ಧರಣಿ ಪಾರ್ವತಿ ಇವಳು ವರಿಸೆ ಸರ್ವನ ಅಳಿಗ ಇವಳು ಜತೆಯಲ್ಲಿ ತೆರಳುವ ನೀವು.
ಆಚಾರ್ಯರು ಬರ್ಲಿಕ್ಕೆ ಹೇಳಿದ್ರಂತೆ.
ಪೂಜ್ಯರೇ,
ಮಂಗಳವಾಗಲಿ.
ಇದು ಆಶೀರ್ವಾದ ನನಗೇ ಅಲ್ಲ ಸಾಮೂಹಿಕವ, ಅಥವಾ ನೀವು ಯಾವಾಗಲೂ ಹೀಗೆ ಆಶೀರ್ವಾದಿಸುವುದ?
ಶ್ರಾದ್ದಕ್ಕೆ ಹೋಗಿದ್ದೆ.
ಈ ಆಶೀರ್ವಾದ ಅಲ್ಲಿಗೆ ಅಲ್ಲಲ್ಲ ಇದು.
ಅಲ್ಲ,
ಯಾಕಂದ್ರೆ ಅಲ್ಲಿ ಆಶೀರ್ವಚನ ಬರ್ಲಿಕ್ಕೆ ಆಗುವಾಗ ನನ್ನ ಜನ ಬಂದು ಮಂಗಲವಾಗಲಿ ಅಂತ ಹೇಳುವ ನಿಮ್ಮ ಆಶೀರ್ವಾದ ಅಲ್ಲಿಗಲ್ಲ.
ಶ್ರಾದ್ದಕ್ಕೆ ಹೋಗಿದ್ದೆ ಅಂತ ಅದಕ್ಕೆ ಹೇಳಿದ್ ನಾನು.
ಹಾ, ಅಂದ್ರೆ
ಬರುವಾಗ ಸ್ವಲ್ಪ ತಡ ಆಯಿತು.
ಕ್ರಮವೇ ಹಾಗೆ.
ಊಟ ಮಾಡಿ ಮಲಗಿದ್ದೆ.
ಅಂದ್ರೆ ಆ ಬರುವಾಗ ತಡವಾಯಿತು, ಊಟ ಮಾಡಿ ಮಲಗಿದ್ದೆ.
ಅಲ್ಲ, ಊಟ ಮಾಡಿ ಮಲಗಿದ್ದೆ, ಆದ್ರಿಂದ ಬರುವಾಗ ತಡ ಆಯ್ತು ಎದ್ದು ಬರುವಾಗ.
ಹಾ, ಹಾಗೆ ಶ್ರದ್ಧೆಯಿಂದ ಮಾಡುವುದು ಎಲ್ಲವೂ ಶ್ರಾದ್ದವೇ.
ಆ
ಪೂರ್ವ ಷೋಡಶವೋ ಅಪರ ಷೋಡಶವೋ.
ಏನು ಕರ್ತದ್ದು?
ಆ ಮೀ ಹೇಗೆ ಮತ್ತೆ ಮನೆಯಲ್ಲಿ ಎಲ್ಲ
ನಿಮ್ಮ ದಯೆಯಿಂದ ಅವಳು ಕ್ಷೇಮ.
ನಿಮ್ಮ ದಯೆಯಿಂದ,
ಅವಳು ಕ್ಷೇಮ ಇದ್ರೆ ನಾನು ಕ್ಷೇಮವೇ.
ನಿಮ್ಮ ದಯೆಯಿಂದ ನಾವು ಕ್ಷೇಮ. ಬ್ರಾಹ್ಮಣರ ಆಶೀರ್ವಾದ ಅಲ್ಲ ಸ್ವಾಮಿ ನಮಗೆ.
ಆ
ಚಕ್ರವರ್ತಿ ಸಿಂಹಾಸನದ ಪ್ರಾತಿನಿಧ್ಯಕ್ಕೆ ನೀವು ಕೊಟ್ಟ ಗೌರವ ದೊಡ್ಡದು ಅಂತ.
ಆ
ಸ್ವಾಮಿ,
ಆ
ಪ್ರತಾಪಸೇನ ಕಾಶಿ ದೇಶದ ಅವನ ಮೂವರು ಮಂದಿ ಹೆಣ್ಣುಮಕ್ಕಳಿಗೆ ಸ್ವಯಂವರ ನಮಗೆ ಹೇಳಿಕೆ ಇಲ್ಲದ ಸುದ್ದಿ ಕೇಳಿ ಅಲ್ಲಿರುವ ರಾಜಕೀಯ ಸಂಚನ್ನು ಊಹಿಸಿ ನಾನು ಕಾಶಿಗೆ ಹೋದ ವಿಷಯ ಸನ್ನಿಧಾನಕ್ಕೆ ಗೊತ್ತಿರಬಹುದು.
ಆ ಆ ಆ ಸ್ವಲ್ಪ ಸ್ವಲ್ಪ ಗೊತ್ತು.
ಆ ಮೂರೂ ಮಂದಿಯನ್ನು ಕರ್ಕೊಂಡು ಬಂದೆ.
ಹಾ
ಅಂಬೆ, ಅಂಬಿಕೆ, ಅಂಬಾಲಿಕೆ.
ಹಾ ಹಾ
ಕೆಲವು ದಿವಸಗಳೀತು.
ಹಾ
ಇವತ್ತೋ ನಾಳೆಯೋ ನಿಮಗೆ ಹೇಳಿಕೆ ಮಾಡುವುದು ಅಂತ ಇದ್ದೆ ನಾನು ಮದುವೆಗೆ.
ಹಾ
ಆದ್ರೆ ಈ ಹೆಣ್ಣು ಮಕ್ಕಳ ಹತ್ರ ಮಾತಾಡಬೇಕಲ್ಲ, ಹಾಗೆ ಕರೆದು
ಹಾ ಹಾ ಹಾ
ಚಕ್ರವರ್ತಿಯಾದಂತಹ ವಿಚಿತ್ರ ವೀರ್ಯ ನನ್ನ ವಾವೆಯಲ್ಲಿ ನನ್ನ ತಮ್ಮ, ಅವನನ್ನು ಮದುವೆ ಆಗಬೇಕು ಅಂತ ಹೇಳುವಾಗ ಇಬ್ರು ಒಪ್ಪಿದ್ರು.
ಆ ಇಬ್ರು ಒಪ್ಪಿದ್ರು.
ಒಪ್ಪಿದ್ರು, ಅವರನ್ನು ಅಲಂಕಾರ ಮಾಡಲಿಕ್ಕೆ ಕರ್ಕೊಂಡೋಗಿ ಆಯ್ತು.
ಆ
ಇವಳು ಒಪ್ಪಲಿಲ್ಲ.
ಈಗ ನನ್ನನ್ನು ಯಾಕೆ ಕರೆದದ್ದು?
ಅವಾಗ ನಿಮ್ಮ ನೆನಪಾದದ್ದು.
ನನ್ಗೆ ಆಗ್ಲಿಕ್ಕಿಲ್ಲ.
ಇವಳನ್ನು ನೋಡುವಾಗ ನೀವು ಆದೀತು ಅಂತಲೇ ಕಂಡದ್ದು ನನಗೆ, ನೀವಲ್ಲದೆ ಬೇರೆ ಅಲ್ಲ ಅಂತ.
ಇನ್ನ ಒಂದು ಇಪ್ಪತ್ತು ಮೂವತ್ತು ವರ್ಷದ ಮೊದಲಾಗ್ತಿದ್ರೆ
ಸ್ವಾಮಿ, ಇಪ್ಪತ್ತು ಮೂವತ್ತು ವರ್ಷದ ಮೊದಲಾದ್ರೆ ಅವಳು ಹೊಟ್ಟೆಯಿಂದ ಹೊರಗೆ ಬರಲಿಲ್ಲ ತಾಯಿಯ, ನಿಮಗೆ ಎಂತ ಮಾಡ್ಲಿಕ್ಕೆ?
ಅವಳೇ ಅಂತಲ್ಲ, ಬೇರೆ ಯಾರಿಗಾದ್ರೂ ಮದುವೆ ಮಾಡಿಸ್ಲಿಕ್ಕೆ ಈ ಪ್ರಾಯದಲ್ಲಿ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ದು ನಾನು.
ನಿಮ್ಮ ವಿನೋದ ಪ್ರಿಯತೆಗೆ ಮೆಚ್ಚಿದೆ ನಾನು.
ಈಗ ನೀನು ನೀವು
ಇಪ್ಪತ್ತು ವರ್ಷದ ಮೊದಲಾದ್ರೆ ಅಂತ ಹೇಳುವಾಗ ಪಕ್ಕನೆ ಯಾರಿಗಾದ್ರೂ ಸಂದೇಹ ಬರುದು, ನೀವೇ ವಿವಾಹಾಸಕ್ತರೋ ಹೇಗೆ ಅಂತ.
ನನಗಲ್ಲ, ಮದುವೆ ಮಾಡಿಸ್ಲಿಕ್ಕೆ ಪೌರೋಹಿತ್ಯಕ್ಕೆ
ಆ ಪೌರೋಹಿತ್ಯಕ್ಕೆ ಹಾಗ ನೀವೀಗ ಹಾಗಾದ್ರೆ ಪೌರೋಹಿತ್ಯ ಬಿಟ್ಟರು
ಅಲ್ಲ, ಈಗ ಆಗುದಿಲ್ಲ. ಕೂತ್ರೆ ಏಳ್ಲಿಕ್ಕೆ ಆಗುದಿಲ್ಲ, ಎತ್ರೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಆಗುದಿಲ್ಲ ಅಂದ್ರೆ ನೀವು ಪೌರೋಹಿತ್ಯಕ್ಕ ಮಂತ್ರ ಬರುವುದಿಲ್ಲ ಅಂತಲ್ಲ, ಪದ್ಮಾಸನದ ಹಾಕಿ ಕುಳಿತುಕೊಳ್ಳಿಕ್ಕೆ ಆಗುದಿಲ್ಲ.
ಆಹಾ, ಹೌದು ಹೌದು ಹೌದು
ಹಾಗಾದ್ರೆ ಈಗೆಲ್ಲ ಮಗನೇ ಸುಧಾರಿಸುವುದಲ್ವ?
ಹೌದು ಹೌದು ಹೌದು.
ಈಗ ಇವಳಿಗೆ ನಿಮ್ಮ ಮಗನನ್ನು ನೋಡುದ?
ಈಗ ಅದಕ್ಕೆ ಕರೆದದ್ದು.
ಛ, ಹಾಗಲ್ಲ. ಅವಳು ಸೌಭಾವನಿಪನಾದಂತಹ ಬ್ರಹ್ಮ ಬ್ರಹ್ಮದತ್ತ ನಾಮಕರಾದಂತಹ ಸಾಲ್ವನಲ್ಲಿ ಮೊದಲೇ ಅನುರಕ್ತಳು ಅಂತ ಹೇಳಿದ್ಲು.
ಹಾ, ಯಾರನ್ನು?
ಸೌಭದೇಶಾವನಿಪ ಬ್ರಹ್ಮದತ್ತ ನಾಮಕ ಸಾಲ್ವಾಧಿಪತಿ.
ಅಸುರ,
ಆ ಒಂದು ಅರ್ಧ ಅತ್ಲಾಗಿ ಒಂದು ಅರ್ಧ ಇತ್ಲಾಗೆ ಅವ.
ಅದು ಬೆರಕಿ.
ನಾ ಹೇಳಲಿಲ್ಲ, ನೀವು ಹೇಳಿದ್ರೆ ನಡೀತದೆ ಇಲ್ಲಿ.
ಆ
ನಾನೇ ಹೇಳಿದ್ರೆ ಮಾತ್ರ ಇಲ್ಲಿ ಅವರೇ ಕೇಳಿದ್ರೆ ಹೊರಡುವಾಗ ನೀವು ಹಾಗೆ ಹೇಳೋದು ಅಂತ.
ಆ ಹಾ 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 ಹಾ
ನೀವು ಹಾಗಾದ್ರೆ ಇದೇ ಕ್ಷೇತ್ರದವರು, ನೀವು ಹೇಳ್ಬೋದು.
ಹಾ ಹಾ
ಅದಕ್ಕಾಗಿ ಅಥವಾ ನನ್ನನ್ನು ತಡೆದ್ರು ನಿಮ್ಮ ಹತ್ರ ಹೇಳ್ಬೇಕಂತೆ, ನೋಡಿ ಸುಧಾರಿಸಿ ಅಂತ.
ಈಗ ಹಾ ಹಾ ಹಾ
ಅದಕ್ಕೆ ಬೇಕಾಗಿ ಅರ್ಧ ಕ್ಷತ್ರಿಯ
ಈಗ ಇವಳು ಇವಳು ಅವನಲ್ಲಿ
ಅನುರಕ್ತಳಾಗಿದ್ದಾಳೆ, ಅವರೊಳಗೆ ಮಾತುಕತೆಯೂ ಆಗಿದೆ ಅಂತೆ.
ಹಾ ಹಾ
ಪ್ರೀತಿಯಿಂದ ಹೇಳುವುದಿದ್ರೆ ಗಾಂಧರ್ವ.
ಹಾ ಹಾ ಹಾ
ಹಾಗೆ ನಾನು ಹೊರಟು ನಿಂತಿದ್ದೇನೆ, ಸಾಲ್ವ ನಿರೀಕ್ಷೆಯಲ್ಲಿರಬಹುದು.
ಹಾ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಒಳ್ಳೇದು ಒಳ್ಳೇದು, ಒಳ್ಳೆ ವಿಷಯ.
ಕಳು ಹಾಕೊಳ್ಳಿ. ನಿಮ್ಮ ಹತ್ರ ಒಂದು ಆಶೀರ್ವಚನ ಮಾಡಿ ಕಳುಹಿಸ್ಲಿಕ್ಕಲ್ಲ, ಒಬ್ಬಳನ್ನೇ ಬಿಡುವುದಾ?
ಹಾ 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 ಹಾ
ಸಭ್ಯತನ ಅಲ್ಲ.
ಹೌದು ಹೌದು ಹೌದು.
ಈಗ ನಮ್ಮಲ್ಲಿ ತೊಂದರೆ ಇಲ್ಲ, ಭೀಷ್ಮರು ಕಳುಹಿಸಿದ್ದು ಅಂತ ಅವಳು ಹೇಳಿದ್ರೆ ಮತ್ತೆ ಯಾರು ನೋಡ್ಲಿಕ್ಕಿಲ್ಲ.
ಹಾ ಹಾ
ಹಾಗಂದ್ರೆ ಬೇರೆಯವರು ಕಳುಹಿಸಿದ್ದಾರೆ ಅಂತ ಹೇಳಿದ್ರೆ ನೋಡ್ತಾರೆ ಅಂತ ಅರ್ಥ ಅಲ್ಲ.
ಹಾ
ಸೌಭಾವನಿಪ ಅವನೇ ಇವರು ಜಲಕೇಳಿಯಾಡಿ ವಿರ ವಿವ ವಿಹಾರದಲ್ಲಿರುವಂತಹ ಉಪವನಕ್ಕೆ ಬಂದು ಮಾತಾಡಿಸಿದವ.
ಹಾ ಹಾ
ಊರಿನ ಯಜಮಾನನೇ ಹಾಗಿರುವಾಗ ಅಲ್ಲಿಯ ಪ್ರಜೆಗಳು ಹೇಗೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅಲ್ಲ.
ಹಾ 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 ಹಾ
ಅದಕ್ಕೆ ಒಂದು ಸಭ್ಯತೆಯ ದೃಷ್ಟಿಯಿಂದ, ಒಂದು ರಕ್ಷಣೆಯ ದೃಷ್ಟಿಯಿಂದ ವಯೋವೃದ್ಧರಾದಂತಹ ನೀವಲ್ಲದೆ ಈ ಹೊಣೆಗಾರಿಕೆಯನ್ನು ನಿರ್ವಹಿಸುವವರು ಎಲ್ಲರೂ ಇದ್ದಾರೆ.
ಹಾ ಹಾ
ನಾಳೆ ಯಾರಾದ್ರೂ ಹೇಳ್ಬೋದಲ್ಲ, ಆ ಹುಡುಗನ ಜೊತೆಗೆ ಕಳುಹಿಸುದ ಬೇಡ ಇತ್ತು ಅಂತ, ಅವ ಏನ್ ಮಾಡ್ತಾನೆ ಅಂತಲ್ಲ.
ಹಾ ಹಾ
ಮಾತಾಡಿಕೊಳ್ಳುವವರಿಗೆ ಎದ್ದದ್ದು ಸಾಕಾಗ್ತದೆ.
ಈಗ ನಾನು ಒಂದು ವೇಳೆ ಯುವಕನಾಗಿರ್ತಿದ್ರೆ ನನ್ನನ್ನು ಸಹ ನೀವು ಕಳಿಸ್ತಿರ್ಲಿಲ್ಲ.
ಹಾ, ಸಂಶಯವೇ ಇಲ್ಲ. ನಿಮ್ಮ ಯುವಕನಾದ್ರೂ ನಿಮ್ಮ ನಿಮ್ಮ ನೀವು ಯುವಕನಾಗಿದ್ದಾಗಲೇ ಇಂಥ ಅನೇಕ ಕೆಲಸ ಮಾಡಿದ್ದೀರಿ.
ಹಾ
ಅವಳನ್ನು ಅಲ್ಲಿಗೆ ಕರ್ಕೊಂಡು ಹೋಗುದು, ಇವಳನ್ನು ಇಲ್ಲಿಗೆ ಕರ್ಕೊಂಡು ಹೋಗುದು ಅಂತ ಏನು ಹೆಚ್ಚು ಕಮ್ಮಿ ಆಗ್ಲಿಲ್ಲ.
ಹಾ ಹಾ
ಆಗ ನಿಮ್ಮ ಜೊತೆಗೆ ಯಾವ ಪ್ರಾಯದಲ್ಲಿ ಕಳುಹಿಸಬಹುದು?
ನಿಮ್ಮಲ್ಲಿ ನಿಮಗೆ ನನ್ನಲ್ಲಿ ವಿಶ್ವಾಸ ಇದೆ,
ನಿಮ್ಮ ಹತ್ರ ಇರುವಷ್ಟು ಹೆಚ್ಚು ವಿಶ್ವಾಸ ಮತ್ತೊಬ್ಬರಲ್ಲಿ ಕಡಿಮೆ.
ಆದರೆ ನಿಮಗೆ ನನ್ನ ಪರಿಚಯ ಇದೆ.
ಹಾ
ನಮ್ಮ ಸಂಬಂಧ ಈಗಿನದ್ದಲ್ಲ, ಎಷ್ಟು ವರ್ಷ ಆಯಿತು.
ಹಾ
ಈ ಹುಡುಗಿಯನ್ನು ಈಗ ನಾನು ನೋಡುವುದು, ಮತ್ತೆ ಈಗಿನ ಹುಡುಗಿಯರು ಅವರ ಮನಸ್ಸು ಹೇಗೆ ಇದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹಾ ಹಾ ಹೌದು.
ಈಗ ನಿಮ್ಮಲ್ಲಿ ಇಷ್ಟು ಗೌರವದಲ್ಲಿ ಮಾತಾಡ್ತಾಳೆ, ಈಗ ನೀವು ಹೇಳಿದ ಹಾಗೆ ನಾನು ಅವಳ ಅವಳ ಜೊತೆ ಹೋಗಬೇಕು ಅಂತ ಹೇಳುದಲ್ಲ.
ಹಾ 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 ಹೌದೌದು, ಗೊತ್ತಾಯಿತು.
ಈಗ ಅವಳಿಗೆ ನಾನು ಸ್ವಲ್ಪ ಕೇಳಲ?
ಹೌದು, ಅವಳ ಹೆಸರು ಅಂಬೆ.
ಅಂಬೇ,
ಹ್ಮ್ ಯಾರು ಅಂತ ಗೊತ್ತಾಗಲಿಲ್ಲ.
ನಿನ್ನನ್ನೇ ಕರೆದದ್ದು.
ಅಲ್ಲ, ಅದು ಹೌದು, ನನ್ನನ್ನು ಅಂತ ಗೊತ್ತಾಯಿತು, ಕರೆದವರು ಯಾರು ಗೊತ್ತಾಗಲಿಲ್ಲ.
ಇವರು ನಮ್ಮಲ್ಲಿ ಬ್ರಾಹ್ಮಣರ ಕೇರಿಯಲ್ಲಿರುವಂತಹ ಹಿರಿಯರು.
ಅಲ್ಲ, ಬ್ರಾಹ್ಮಣ್
ಇವರನ್ನು ಬ್ರಾಹ್ಮಣಿ ಅಂತ ಕರೆಯುವುದು. ಮೊದಲ ಮರ್ಯಾದೆ ಇವರಿಗೆ ನಮ್ಮಲ್ಲಿ.
ಅಲ್ಲ ಬ್ರಾಹ್ಮಣರ ಕೇರಿಯಲ್ಲಿರುವವರು ಅಂದರೆ ಬ್ರಾಹ್ಮಣರೇ
ಇವಳಿಗೆ ಎಲ್ಲದರಲ್ಲೂ ಸಂಶಯ.
ಮತ್ತೆ ಬ್ರಾಹ್ಮಣರ ಕೇರಿಯಲ್ಲಿ ಬೇರೆಯವರಿಗೆ ಮನೆ ಕೊಡುವ ವ್ಯವಸ್ಥೆ ಇಲ್ಲ ನಮ್ಮದು.
ಆ
ಅಲ್ಲ, ತಾವು ಉದಾರಮತಿಗಳಾದ್ದರಿಂದ ಇನ್ನೆಲ್ಲಿಯಾದರೂ ಹಾಗೆ ಮಾಡಿದ್ದೀರೋ ಕಡೆಗೆ ಅಂತ.
ವಯೋವೃದ್ಧರು, ತ್ರಿವೇದಿಗಳಿವರು.
ಅಯ್ಯಯ್ಯೋ, ಹಾ, ಇದು
ಹಾ, ತ್ರಿವೇದಿ
ಅಂಬೇ,
ನಮಸ್ಕರಿಸಿದೆ.
ನಿನಗೆ ನಾನು ಆದೀತ,
ಅಲ್ಲ, ಇವರು ಎಂಥದ್ದು ಕೇಳುವುದು ಅಂತ ಪೂರ್ತಿ ಗೊತ್ತಾಗ.
ಅವರು ಎಲ್ಲರ ಹತ್ರವೂ ಹಾಗೆ ಕೇಳುದು.
ಹೌದಾ? ಅಲ್ಲ, ಎಲ್ಲರ ಹತ್ರ ಕೇಳಿದರೂ ಅವರಿಗೆ ಕೂಡೀತ?
ನಿನಗೆ ಆದೀತಾದ್ರೆ ನನಗೆ ಕೂಡಿ,
ಅದು ಅವರ ಶೈಲಿಯ ಹೇಗೆ, ಅದಕ್ಕೆ ನಾವು ಅರ್ಥ ಮಾಡಬೇಕು.
ಅಲ್ಲ, ನಾವೊಟ್ಟು ಕೂಡಬೇಕೋ ಹೇಳುವವಳು.
ಹೌದು, ಒಂದು ಕೂಡಿಸಬೇಕು ಅಂತ ಕಳಿಬಾರದು.
ಹೌದು ಹೌದು.
ನೀವು ಕೂಡಿಸಬೇಕು ಅಂತ
ಅದಕ್ಕೆ ಅಲ್ವ ಬಂದದ್ದು?
ಹಾಕೊಳ್ಳಿ.
ಹ್ಮ್
ಅವರು ಕಳಿಯುವವರೇ ಅಲ್ಲ, ಕೂಡಿಸುವವರೇ.
ಈಗ ಇವರು ನನ್ನೊಟ್ಟಿಗೆ ಬರುವವರ?
ಅಲ್ಲ, ನೀನು ನನ್ನೊಟ್ಟಿಗೆ ಬರುವುದು.
ಅಲ್ಲ, ನನಗೆ ಸೌಭಕ್ಕೆ ಹೋಗಬೇಕಾದ್ದು.
ಸೌಭವಕ್ಕೆ ಹೋಗ್ಲಿಕ್ಕೆ ಸರೀ ದಾರಿ ಗೊತ್ತಿರುವುದು ಇವರಿಗೆ. ಯಾಕೆಂದ್ರೆ ನೀಷ್ಟವರೆಗೆ ಹೋಗ್ಲಿಲ್ಲ.
ಅದು ಹೋಗ್ಲಿಲ್ಲ.
ಹಾಗಾದ ಕಾರಣ ಮತ್ತೊಂದು, ಇವರು ಹೋಗದ ಊರಿಲ್ಲ.
ಹಾ, ಬ್ರಾಹ್ಮಣರು ಅಂದ್ರೆ ಹಾಗೆ ಅಲ್ಲ.
ಇವರು ಒಂದು ಊರಿಗೆ ಹೋಗ್ಲಿಲ್ಲ ಅಂತ ಆದ್ರೆ ಆ ಹೆಸರಿನ ಊರು ಇಲ್ಲ ಅಂತ ಅರ್ಥ.
ಹಾ ಹಾ ಅಲ್ಲ, ಬ್ರಾ ಬ್ರಾಹ್ಮಣರು ಸಾಮಾನ್ಯ ಹಾಗೆ ಅಲ್ಲ, ಸದಾ ಚರಣ ತತ್ಪರರು.
ಹೌದೌದು. ಆ ಹೌದು.
ಹ್ಮ್
ಆ ಕಾರಣದಿಂದ ಮತ್ತೆ ಇವರಲ್ಲಿ ಸಂಚಾರಿ ಭಾವವೇ ಹೆಚ್ಚು.
ಅಂದ್ರೆ ಸ್ಥಾಯಿ ನಿಲ್ಲುವುದಿಲ್ಲ ಯಾವುದರಲ್ಲಿ.
ಬ್ರಾಹ್ಮಣರಿಗೆ ಸ್ಥಾಯಿ ವೇದದಲ್ಲಿ ಮಾತ್ರ ಅಲ್ವೋ, ಅದು ಸಹ ಹಾಗೆ.
ಹಾ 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 ಹಾ
ನಾಲಿಗೆಗೆ ಬಂದ್ರೆ ಸಂಚಾರ ಅಲ್ವೋ, ಹಾಗೆ ತ್ರಿವೇದಿಗಳು ಇವರು. ಇವರ ಜೊತೆಗೆ ಸೌಭಾವನಿಪನಲ್ಲಿಯವರೆಗೆ ನಿನ್ನನ್ನು ಕರ್ಕೊಂಡೋಗಿ ಬಿಡುವ ಹೊಣೆ ಇವರಿಗೆ.
ಆದಿತ್ತು, ನಿಮ್ಮ ವ್ಯವಸ್ಥೆ ಅದನ್ನು ನಾನು ಆಕ್ಷೇಪ ಮಾಡಲಿಕ್ಕಿಲ್ಲ.
ಆಮೇಲೆ ವಿಶ್ವಾಸ ನಿನ್ನದು.
ಸರಿ,
ಹೇಗೆ
ಆದೀತು.
ಹೌದು
ಇದು ಎಷ್ಟು ತಿಂಗಳ ನಂತರ ಹೊರಡುವುದು?
ಸ್ವಾಮಿ, ಏನು ಭರಣಿಕೃತಿಕೆ ಅಥವಾ ಮೌಢ್ಯ ಹಾಗೇನಾದ್ರೂ ಉಂಟ ಸದ್ಯ?
ಆ ಅಲ್ಲ, ಕೇಳಿದ್ದು ನಿಮ್ಮಲ್ಲಿ.
ಅವಳು ತುದಿಗಾಲಿನಲ್ಲಿ ನಿಂತಿದ್ದಾಳೆ. ನಾಲ್ಕು ದಿವಸ ಹಿಂದೆ ಕೇಳ್ತಿದ್ರೆ ನಾನು ಹೊರಡುತ್ತಿದ್ದೆ ಹೇಳ್ತಾಳೆ ಅವಳು.
ಅಲ್ಲ, ನಾಳೆ ಇನ್ನೊಂದು ಶ್ರಾದ್ದ ಇತ್ತು.
ಹೌದಾ? ಕ್ಷಣಕ್ಕೆ ಮದುವೆ ಆದವರಾಗಬೇಕು. ಚಟಕ್ಕನೆ ಮಾಡೋದಿದ್ರೆ ಮಂತ್ರ ಗೊತ್ತಿದ್ರೆ ಸಾಕು.
ಅಲ್ಲ ಅಲ್ಲ, ನೀವು ಹೇಳಿದ ಮೇಲೆ ಬೇಕಿದ್ರೆ ಈಗಲೇ ಹೊರಡ್ತೇನೆ. ಅಲ್ಲ, ಹೇಳಿದ್ದು ನಾನು ಅವಸರದಲ್ಲಿ ಹೋಗ್ಲಿಕ್ಕೆ ಉಂಟು.
ಇದು ಅವಸರ ಇಲ್ಲ. ಶ್ರಾದ್ದಕ್ಕೆ ಮಗ ಸುಧಾರಿಸಲಿಕ್ಕಿಲ್ವೋ?
ಅದು ಸುಧಾರಿಸ್ತಾರೆ. ನೀವು ನನ್ನನ್ನು ಕರೆದ ಮೇಲೆ.
ಎಲ್ಲಿಯಾದ್ರೂ ಕ್ಷಣಕ್ಕೆ ಮಗ ಯಾವಾಗ ಆಗುವುದಿಲ್ಲ, ತಿಂಗಳಿಗೆ ಮೂರು ದಿವಸ ಆಗುದಿಲ್ಲ.
ಆ
ಹಾಗೇನಿಲ್ಲ ಅಲ್ಲ ಮನೆಯಲ್ಲಿ.
ಇಲ್ಲ ಇಲ್ಲ ಇಲ್ಲ,
ಹಾಗಾದ್ರೆ ಆದೀತು, ಮಗ ಸುಧಾರಿಸ.
ಅಲ್ಲ, ಇವರ ಶ್ರಾದ್ದಕ್ಕೆ ಮಗನೇ ಅಲ್ವ, ಮತ್ತೆ ಯಾರು?
ನನ್ನ ಶ್ರಾದ್ದ ಅಲ್ಲ,
ಹಾ
ಇವರಿಗೆ ಹೋಗ್ಲಿಕ್ಕೆ
ಹೋಗ್ಲಿಕ್ಕೆ ಇದೆ ಅಂತ ಹೇಳಿದ್ದು ನಾನು.
ಸರಿ ಸರಿ ಸರಿ.
ಹಾ,
ಅದೇ ಅವಳು ವಿನೋದ ಪ್ರಿಯಳು.
ಹೌದು ಹೌದು, ನನ್ಗೆ ಇಷ್ಟ ಆಯ್ತು,
ಹೌದೌದು, ಹಾಗೆ ಅವಳು ನಿಮಗೆ ಇಷ್ಟ ಆಯ್ತಲ್ವ?
ನನ್ಗೆ ಇಷ್ಟ ಆಯ್ತು.
ಅಲ್ಲ, ನನಗೂ ಇಷ್ಟ ಆಯಿತು.
ನಿನಗೆ
ಆ
ಕಷ್ಟ ಆಗ್ಲಿಲ್ಲ.
ನಿಮಗೆ ಇಬ್ಬರಿಗೂ ಇಷ್ಟ ಆದ್ರೆ ನನ್ನ ಕಷ್ಟ ದೂರ ಆಯ್ತು.
ಹಾ, ಹಾಗಿದ್ರೆ ನಾವು ಒಟ್ಟಿಗೆ ಹೋಗುದ?
ಇನ್ನು ನೀವು ಒಟ್ಟಿಗೆ ಸುಧಾರಿಸಿ.
ನನಗೆ ಅವಳು ಇಷ್ಟ ಆಯ್ತು.
ಆಚಾರ್ಯರೇ, ನಾ ಹೊರಡುತ್ತೇನೆ.
ಓ, ದೇವರು ಒಳ್ಳೆ ಒಳ್ಳೇದು ಮಾಡ್ಲಿ, ಕಲ್ಯಾಣ ಆಗಲಿ ಸ್ವಾಮಿ.
ಸರಿ ಸರಿ, ತೊಂದರೆ.
ಈಗ ಅವಳು ಹೇಳಿದ್ದೇನು, ನಾನು ಹೊರಡ್ತೇನೆ. ಅವಳನ್ನು ಸರಿ ಮಾಡಬೇಕಾ?
ಏ, ನಿಮ್ಮನ್ನು ಹೇಳಲಿಕ್ಕೆ ಅವಳು ನಿಮ್ಮ ಹಿರಿತನಕ್ಕೆ ಹೇಳುದ, ನೀವಾದ್ರೆ ಹೇಳ್ಬೋದು. ನಾವು ನೀವು ನಾವು ಹೊರಡ್ತೇವೆ ಅಂತ ಹೇಳಿದ್ರೆ ಆತ್ಮಗತವೂ ಹೌದು, ಅವಳೊಟ್ಟಿಗೆ ಹೊರಡ್ತೇನೆ ಅಂತ ಹೌದೌದು.
ಹಾ,
ಅವಳು ಹೇಳಲಿಕ್ಕೆ ಆಗ್ತದ ನಿಮ್ಮನ್ನು?
ಹಾಗಾದ್ರೆ ಅವಳದ್ದು ಹೇಳಿ ಆಯ್ತಲ್ಲ, ಈಗ ನಾನು ಹೇಳ್ತೇನೆ, ಆಚಾರ್ಯರೇ ನಾವು ಹೊರಡ್ತೇವೆ.
ಹಾ, ಓ ಹಾ.
ನಡೆಯೋ ಕೇಳೆ ಮಾನಿನಿ, ನಡುಗುತ್ತಿದೆ ಕೈಕಾಗಳು, ಕಡುಮದಾದದ ಪ್ರಾಯ ಕೊಂಬಿನ ಹುಡುಗಿ ನೀನು, ಕಡುಮದಾದದ ಪ್ರಾಯ ಕೊಂಬಿನ ಹುಡುಗಿ ನೀನು, ವರುಷ ಎಂಬತ್ತು ಎನಗೆ ಕ್ಷಣದಲ್ಲಿ ಶಿರವು ಕಂಪಿದು ನಿಂತುದು, ಬರುವಳು ಹೊಸ ಅಡಿಯಿಡಲು ಕೆಂದೆರಲು ಮೆಲ್ಲನೆ ಒಬ್ಬಳೇ. ಆ
ಅಂಬೆ, ಮೆಲ್ಲ ಮೆಲ್ಲ ಮೆಲ್ಲ,
ಬ್ರಾಹ್ಮಣೋತ್ತಮರೇ, ಏನು ನೀವು ಒಂದೆಡೆಯಲ್ಲಿ ಕುಳಿತದ್ದು?
ತುಂಬಾ ಅವಸರ ಉಂಟಲ್ಲ ನಿನಗೆ.
ಹಾ,
ನಿಂದು ತುಂಬಾ ಆಳ ಇರ್ಬೇಕು.
ಎಂಥದ್ದು?
ಪ್ರೀತಿ ಪ್ರೀತಿ, ಅದಕ್ಕೆ ಅಷ್ಟು ಅವಸರದಲ್ಲಿ ನೀನು ಓಡು,
ಹಾ, ಹ್ಮ್ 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 ಹ್ಮ್
ನನಗೆ ನಡಿಲಿಕ್ಕೆ ಆಗುದಿಲ್ಲ.
ಈಗ ನಾವು ಓಡಿದಾಗ ಕಾಣ್ತದೆ ನಿಮಗೆ?
ನಿಲ್ಲು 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 ನೋಡು, ನಾನು ಕೂತದ್ದಲ್ಲ ಇಲ್ಲಿ,
ನನಗೆ ಇದಕ್ಕಿಂತ ನಿಧಾನ ನಡೀಲಿಕ್ಕೆ ಬರುವುದಿಲ್ಲ.
ನಿನಗೆ ಅವಸರ ಉಂಟು. ಕೈ ಕಾಲು ನಡುಗ್ತಾ ಇದೆ ನನ್ಗೆ,
ಯಾರಿಗೆ? ಹಾ, ಅದು ವಯಸ್ಸು.
ಅದಕ್ಕೆ ಇಲ್ಲೇ ಕೂತದ್ದು. ನೀನಾದ್ರೆ ಕರುವಲ್ಲ, ದನ ಅಲ್ಲ, ಅದರ ಮಧ್ಯದಲ್ಲೊಂದು ಬರ್ತದಲ್ಲ,
ಹಾ ಹ್ಮ್ ಹ್ಮ್ ಎತ್ತ. ಹ್ಮ್
ನಮ್ಮ ಭಾಷೆಯಲ್ಲಿ ಗಡಸು ಅಂತ ಹೇಳುದು.
ಹಾ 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 ಹ್ಮ್
ನೀನು ಹಾಗೆ ಸುಯಿ ಸುಯಿ ಅಂತ ಓಡ್ತಿ, ನಮ್ಗೆ ಹಾಗೆ ಹೋಗ್ಲಿಕ್ಕೆ ಆಗ್ತದ?
ಹ್ಮ್ ಹ್ಮ್ ಹ್ಮ್
ಪ್ರಾಯ ಆಯ್ತು ನೋಡು.
ಹೌದು, ವೃದ್ಧಾಪ್ಯ.
ನನಗೆ ಹೆಚ್ಚು ಪ್ರಾಯ ಆಗ್ಲಿ,
ಹಾ, ಎಷ್ಟಾಯಿತು?
ಐವತ್ತು,
ಐವತ್ತು.
ಐವತ್ತರಲ್ಲಿ ನಿಂತು ಮೂವತ್ತೈದು.
ಐವತ್ತರಲ್ಲಿ ನಿಂತೇ ಮೂವತ್ತಾಯ್ತಾ?
ಹೌದು, ಅಷ್ಟೇ ಅದು.
ಅಂದರೆ ಐವತ್ತರಿಂದ ಮತ್ತೆ ಮುಂದೆ ಹೋಗಲೇ ಇಲ್ಲ
ಮನಸ್ಸು ಅಷ್ಟರಲ್ಲೇ ಇದೆ, ಪ್ರಾಯ ಹೋಗಿದೆ.
ಐವತ್ತರಲ್ಲಿ. ಹಾ, ಪ್ರಾಯ
ಹಾಗೆ ಎಂಬತ್ತು ಎಂಬತ್ತು
ಎಂಬತ್ತೊಂದು ದೊಡ್ಡ ಪ್ರಾಯ ಅಲ್ಲ ಅಲ್ಲ.
ದೊಡ್ಡ ಪ್ರಾಯ ಅಲ್ಲ.
ಮತ್ತೆ
ಈಗ ತಲೆ ಕೂಡ ಅಲ್ಲಾಡ್ಲಿಕ್ಕೆ ಶುರು ಆಗಿದೆ ನೋಡು.
ನೀವು ಸಣ್ಣ ಪ್ರಾಯದಲ್ಲಿ ಸ್ವಲ್ಪ ಕೆಲಸ ಹೆಚ್ಚು ಮಾಡಿದ್ದೀರ ಕಡೆಗೆ ಅಂತ. ಇಲ್ಲ ಒಂದು ಹದ ಪ್ರಾಯ ಅಲ್ವ ಎಂಬತ್ತು. ಈಗ ನೂರ ಇಪ್ಪತ್ತರಲ್ಲಿ ಎಂಬತ್ತು ಅಂತೊಳಗೆ ಎಷ್ಟಾಗ್ತದೆ ಸಾಧಾರಣ?
ಈಗ ಎಂ ಈಗ ಎಂಬತ್ತು ದೊಡ್ಡ ಪ್ರಾಯ ಅಲ್ಲ ಅಲ್ಲ.
ಇನ್ನೂ ನಲವತ್ತುಂಟು. ಹ್ಮ್ ಹ್ಮ್
ಅಂಬೆ,
ಓ
ನೀನು ಬೇರೆ ಅಲ್ಲ.
ನಾನು
ಅಲ್ಲ, ನೀನು ಬೇರೆ ಅಲ್ಲ,
ಬೇರೆ ಎಲ್ಲ ಅಂದರೆ
ನೀನು ಬೇರೆ ಅಲ್ಲ, ನನ್ನ ಹೆಂಡತಿ ಬೇರೆ ಅಲ್ಲ.
ಹ್ಞೂ ನನಗೆ ಅರ್ಥ ಆಗಲಿಲ್ಲ ಇದು.
ಅಂದ್ರೆ ನನಗೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಲ್ಲ, ಅಕ್ಕ ತಂಗಿಯರಿಲ್ಲ, ಇರುವುದು ಹೆಂಡತಿ ಮಾತ್ರ.
ಹ್ಞೂ ಹಾಂ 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 ಹ್ಞೂ ಹಾಂ ಹಾಂ
ಹಾಗೆ ನಿನ್ನಲ್ಲಿ ನಾನು ಪ್ರೀತಿಯಲ್ಲಿ ಹೇಳಿದ್ದು ಮಗ, ಆ ನನಗೆ ನಡಿಲಿಕ್ಕೆ ಆಗುದಿಲ್ಲ.
ಹಾಂ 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 ಸರಿಯಪ್ಪ. ಹಾಂ, ಈಗ ಹೆಂಡತಿ ಹತ್ರ ಹೀಗೆ ಹೇಳುದ ನೀವು ನಡೀಲಿಕ್ಕಾಗೋದಿಲ್ಲ ಅಂತ?
ಹೆಂಡತಿ ಇರ್ತಿದ್ರು ಹಾಗೆ ಹೇಳ್ತಿದ್ದೆ ಅಂತ ಹೇಳಿದ್ದು ನಾನು.
ಹಾಂ
ಹಾಗೆ ನಿನ್ನಲ್ಲಿ ಹೇಳಿದ್ದು ನಾನು, ನೀನು ನನ್ನ ಹೆಂಡತಿ ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಅಂತ.
ಹ್ಞೂ ಹ್ಞೂ
ನಡಿಲಿಕ್ಕೆ ಆಗುದಿಲ್ಲ ನನಗೆ.
ಹಾಂ, ಅದಕ್ಕೆ ಹೌದು.
ನಿನಗೆ ಅವಸರ ಉಂಟಲ್ಲ, ಹೋಗ್ಬೇಕಲ್ಲ.
ಈಗ ನ ಈಗ ನಿಮಗೆ ಎಂಥ ಸಮಸ್ಯೆ ಅಂತದಂತಲೇ ಗೊತ್ತಾಗೋದಿಲ್ಲಲ್ಲ.
ನಂದೇನು ಸಮಸ್ಯೆ ಇಲ್ಲ, ನನಗೆ ನಡಿಲಿಕ್ಕೆ ಮನಸ್ಸುಂಟು, ಅದು ನಡಿಲಿಕ್ಕೆ ಆಗುದಿಲ್ಲ.
ಹ್ಞೂ ಹ್ಞೂ ಅಲ್ಲ, ನಡೀಲಿಕ್ಕೆ ಆಗುದಿಲ್ಲ ಅಂತ ಕಾರಣ ಬೇಡವಾ? ಯಾಕೆ ಆಗುದಿಲ್ಲ ಅಂತ?
ನೀನು ಮನಸ್ಸು ಮಾಡ್ತೀಯ
ಅಲ್ಲ, ಯಾವುದಕ್ಕೆ ಅಂತ ಬೇಕಲ್ಲ.
ಅಲ್ಲ, ನೀನು ಮನಸ್ಸು ಮಾಡಿದ್ರೆ ನಾನು ಸಹ ಮನಸ್ಸು ಮಾಡ್ತೇನೆ.
ಹಾಂ, ಯಾವುದಕ್ಕೆ? ನನಗೆ ಮನಸ್ಸಿದೆ.
ಕೈ ಕೊಡ್ತೀಯಾ?
ಕೈ ಕೊಡುವುದ? ಎಂಥದ್ದು ಕೈ ಕೊಡುವುದು?
ಕೈ ಕೊಡ್ತೀಯಾ?
ಕೈ ಅಲ್ಲ, ನೀವು ಕೊಡ್ತಾ ಇದ್ದೀರಿ ಈಗ ಮಧ್ಯದಲ್ಲಿ.
ನನ್ನ ಕೈ ಹಿಡಿದು ನಡೆಸ್ಕೊಂಡು ಹೋದ್ರೆ ನಾನು ಬರ್ತೇನೆ.
ಹಾಂ ಹಾಂ, <laughs> ಏನು ಹುಚ್ಚು ಮಾತಾಡುದು.
ಮರುಳೆಬುದುರ ಪರರ ಕೈಯನು ಪರಮ ಪತಿಪತಿ ಪಿರಿಯನು ಧರಣಿ ಗತಿಪತಿ ಸಾಲ್ವನಲ್ಲದೆ ಪರರ ನೋಡೆನು ನೇತ್ರದಿ.
ಬ್ರಾಹ್ಮಣೋತ್ತಮರೇ, ಆಚಾರ್ಯರ ಸಮ್ಮುಖದಲ್ಲೇ ವಿನೋದವಾಗಿ ತಾವು ಆಡಿದಿರಿ.
ಹಾ
ಆ ಕಾಲಕ್ಕೆ ನಾನೆಣಿಸಿದ್ದು ನೀವು ಕೇವಲ ಒಂದು ಹಾಸ್ಯಪ್ರಿಯರಿರಬೇಕು, ವಿನೋದಕ್ಕಾಗಿ ಮಾತಾಡ್ತೀರಿ ಅಂತ. ಈಗ ನನಗೆ ಅನ್ನಿಸ್ತದೆ, ಉಂಡದ್ದೇ ತೇಗು ಬರುವಾಗ ಪರಿಮಳ ಬರುವುದಲ್ವ, ನಿಮ್ಮ ಅಂತರಂಗದ ಭಾವವೇ ಪ್ರಾಯ ಹೀಗೆ ಇತ್ತೋ ಅಂತ.
ಈಗೇನು?
ಆದ್ದರಿಂದಲೇ ಅಲ್ಲಿ ಓರೆ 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 ಮಾತಾಡಲಿಕ್ಕೆ ಪ್ರಾರಂಭಿಸಿದ್ರಿ. ಈಗ ಯಥಾರ್ಥವಾಗಿ ಅಂತರಂಗ ಹೊರಗೆ ಬರುವುದಕ್ಕೆ ಚೆಲ್ಲಿದೆ. ಏನು, ಕಂಡ ಕಂಡವರ ಕೈ ಹಿಡಿಯುವಂತಹ ಹೆಣ್ಣು ಅಂತ ಭಾವಿಸಿದ್ರ ನನ್ನನ್ನು? ಈಗಾಗಲೇ ಬದುಕಿನಲ್ಲಿ ನಾನು ನಿರ್ಣಯಿಸಿ ಆಗಿದೆ, ನನ್ನ ಮನಸ್ಸಿನ ಪತಿಯು ನನ್ನ ಬದುಕಿನ ಗತಿಯು ಧರಣಿಯ ಅಧಿಪತಿಯಾದಂತಹ ಸಾಲ್ವನಲ್ಲದೆ ಪರರ ನೋಡೆನು ನೇತ್ರದಿ. ಇಷ್ಟು ನಿರ್ಣಯವನ್ನು ನಾ ಹೊಂದಿದವಳು ನಿಮ್ಮ ಕೈ ಹಿಡಿಯುವುದು ಸಾಧ್ಯ ಇಲ್ಲ ಅದು.
ಈಗ ನನ್ನ ಕೈ ಹಿಡಿದ್ರೆ ನಿನ್ಗೇನಾಗ್ತದೆ?
ಹಾ, ನನ್ನ ಸ್ತ್ರೀತ್ವಕ್ಕೆ ಕೊರತೆಯಾಗುತ್ತದೆ.
ಹಾಗಿದ್ರೆ ನೀನು ಯಾರ ಕೈ ಸಹ ಹಿಡಿಲಿಲ್ವ ಇಷ್ಟ ತನಕ?
ಹ್ಮ್ ಹ್ಮ್
ಆಚಾರ್ಯರು ಹೇಳಿದ್ದು ನಿನ್ನ ಎದುರಲ್ಲೇ.
ಏನು ಅಂತ?
ಬರುವಾಗ ಕೈ ಕೊಟ್ಟಿದ್ಯಂತೆ
ಯಾರಿಗೆ?
ರಥ ಹತ್ಲಿಕ್ಕೆ
ಹೌದಾ? ಹಾಗೆ ಹಾಗೆ ಹೇಳಿದ್ರ?
ಆಚಾರ್ಯರಿಗೆ.
ಆಚಾರ್ಯರ ಕೈ ಕೊಟ್ಟರು ರಥ ಏರಿಸಿದ್ದು ಹೇಳಿದ್ರ ನಿಮ್ಮ ಹತ್ರ?
ಇಲ್ವಾ?
ಅಲ್ಲ, ಹೇಳಿದ್ರ ಹಾಗೆ?
ಅಲ್ಲ ಇಲ್ವಾ?
ಅಲ್ಲ, ನಾ ಕೊಡ್ಲಿಲ್ಲ ಕೈ, ಅವರು ಯಾರ ಕೈ ಅಲ್ಲ, ಕಂಡ ಕಂಡ ಹೆಂಗಳೆಯರಿಗೆ ಕೈ ಕೊಡುವವರು ನಿಮ್ಮ ಆಚಾರ್ಯರು.
ನಾನು ಬರುವಾಗ ಗುಸುಗುಸಾಗ್ತಾ ಇತ್ತು. ಅರಮನೆಗೆ ನನ್ನನ್ನು ಕರೆದಾಗ ಬರುವಾಗ ಆಚಾರ್ಯರು ಮೂರು ಹಿಡ್ಕೊಂಡು ಬಂದಿದ್ದಾರೆ
ಹ್ಮ್ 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 ಹ್ಮ್
ರಥದಲ್ಲಿ.
ಹೌದು, ರಥದಲ್ಲಿ ಬಂದದ್ದು.
ನೀನೇ ಬಂದದ್ದಲ್ವಾ?
ಹೌದು.
ಆಗ ಯಾರ ಕೈ ಹಿಡಿಲಿಲ್ಲಲ್ಲ ನೀನು.
ಈಗ ಆಚಾರ್ಯರ ರಥದಲ್ಲಿ ಬಂದರೆ ಹೆಣ್ಣಿಗೆ ಕೊರತೆ ಆಗ್ತದ?
ಈಗ ನನ್ನೊಟ್ಟಿಗೆ ನನ್ನ ಕೈ ಹಿಡಿದ್ರೆ ನಿನ್ಗೆ ಏನಾಗ್ತದೆ ಅಂತ ಹೇಳಿದ್ದು ನಾನು.
ಅಲ್ಲ, ಈಗ ನೀವು ಆಡಿದ್ದರ ಮರ್ಮ ಎಂಥದ್ದು ಅಂತಾದರೂ ಆಲೋಚನೆ ಮಾಡಿದ್ದೀರಾ ನೀವು?
ಆ
ನೀವೀಗ ಅಪವಾದ ಹೇಳ್ತಿರುವುದು ಭೀಷ್ಮಾಚಾರ್ಯರಿಗೆ, ನೆನಪಿರಲಿ. ಅವರನ್ನ ಉಣ್ಣುವವರು ನೀವು. ಅವರಿಲ್ಲದಿರುವಾಗ ಈಗ ನಿಮಗೆ ಅವರಿಗೆ ಅಪವಾದ ಹೇಳಲಿಕ್ಕೆ ಹೊರಟಿದ್ದೀರಿ.
ಈಗ ನೀನು ನನಗೆ ಅಪವಾದ ಹಾಕ್ತಾ ಇದ್ದಿ. ನಾನಂದ್ರೆ ಏನು ಅಂತ ತಿಳ್ಕೊಂಡಿದ್ದಿ? ನಿನ್ನ ಅಪ್ಪನ ಪ್ರಾಯ ಆಯ್ತು ನನಗೆ, ನಿನ್ನ ಅಜ್ಜನ ಪ್ರಾಯ ಆಯ್ತು ನನಗೆ, ನಿನ್ನ ಮಾವನ ಪ್ರಾಯ ಆಯ್ತು ನನಗೆ.
ಎಂಥದ್ದು? ಹೌದು, ಅದು ದೇಹಕ್ಕಲ್ವ,
ಮತ್ತೆ
ಮನಸ್ಸಿಗಾಗ್ಲಿಲ್ಲಲ್ಲ.
ನಾನು ಪ್ರಾಮಾಣಿಕವಾಗಿ ಹೇಳಿದ್ದೆ.
ಮತ್ತೆ ನಾನು ಅಪ್ರಾಮಾಣಿಕಳ?
ಈಗ ಆ ವಿಷಯ ಬಿಡುವ.
ಹ್ಮ್
ಈಗ ನಿನ್ನ ಸಮಸ್ಯೆ ಕೈ ಹಿಡಿದ್ರೆ ನಿಂದು ಏನೋ ಹೋಗ್ತದೆ.
ಹ್ಮ್ ಹ್ಮ್ ಹಾ, ಅದು ಅದು ಯಾಕಂದ್ರೆ ಯಾವನೇ ಒಬ್ಬ ಜೀವನ ವ್ಯಕ್ತಿಯ ಜೀವನದಲ್ಲಿ ಒಂದೊಂದು ಅವಕಾಶಗಳು ಅಂತ ಉಂಟು.
ಆ ಆ ಆ
ಈಗ ಒಬ್ಬನಿಗೊಂದು ಲಾಭ ಯೋಗ ಇರ್ತದೆ, ಆವತ್ತಿನ ದಿವಸ ಅವನಿಗೆ ಲಾಭ ಅಂತ ಲೆಕ್ಕ.
ಆ ಆ
ಹಾ, ಏನೋ ಒಂದು ಅಲ್ಪವಾದ ಸಿಕ್ಕಿತು ಅನ್ನುವುದಕ್ಕಾಗಿ ಬಿದ್ದ ಕಣ್ಣಿಗೆ ಕಂಡ ಒಂದು ನಾಣ್ಯವನ್ನು ಹೆಕ್ಕಿದ್ರೆ ಅವನ ಲಾಭಯೋಗ ಹೋಯಿತು, ದೊಡ್ಡದು ಸಿಕ್ಕುವುದು ತಪ್ಪಿ ಹೋಗ್ತದೆ.
ಆ ಆ ಹಾ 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 ಆ
ಒಂದು ನಷ್ಟ ಯೋಗ ಅಂತ ಇರ್ತದೆ. ಆ ಏನೋ ಕೈಯಿಂದ ಒಂದಿಷ್ಟು ಕಳೆದು ಹೋದ್ರೂ ನಷ್ಟಯೋಗ ಹೊರಟು ಹೋಗ್ತದೆ, ಅಥವಾ ದೊಡ್ಡದೇ ನಷ್ಟ ಆಗಲೂಬಹುದು.
ಆ ಆ ಹಾ ಹಾ
ಅದು ಆಯಾಯ ಸಂದರ್ಭಕ್ಕನುಸಾರವಾಗಿ.
ಆ
ಬಹುಶಃ ನನಗೆ ಪುರುಷನ ಕೈ ಹಿಡಿಯುವ ಯೋಗ ನನ್ನ ಬದುಕಿನಲ್ಲಿ ಇವತ್ತುಂಟು.
ಹಾ
ನಿಮ್ಮ ಕೈ ಹಿಡಿದರೆ ಅದು ತಪ್ಪಿ ಹೋಗುದು ಬೇಡ, ನಾನು ಅವನ ಕೈ ಹಿಡಿಲಿಕ್ಕಿದ್ದವಳು, ಅದನ್ನು ಹೇಳಿದ್ದು.
ನಾನು ಮುದುಕಲ್ವ?
ನನ್ನ ನನ್ನ ಯೋಗ ತಪ್ಪ, ಮುದುಕಾದ್ರೂ ಗಂಡು ಹೌದಲ್ವ?
ಅದೌದು.
ಗಂಡಿನ ಕೈ ಹಿಡಿಯುವಂತಹ ನನ್ನ ಜೀವನದ ಇವತ್ತಿನ ಒಂದು ಯೋಗ ನಿಮ್ಮ ಕೈ ಹಿಡಿಯುವುದರ ಮೂಲಕವಾಗಿ ತಪ್ಪಿ ಹೋದರೆ ಅದು ಅವನ ಕೈ ಹಿಡಿದೇ ಆಗಬೇಕು.
ಆ ಆ
ನಮಗೆ ಲಾಭ ಆಗುದಂದ್ರೆ ಕೊಪ್ಪರಿಗೆ ಸಿಕ್ಕಬೇಕು, ಒಂದು ನಾಣ್ಯ ಸಿಕ್ಕಿ ಪ್ರಯೋಜನ ಇಲ್ಲ.
ನನಗೆ ಹುಡುಗಿಯ ಕೈ ಹಿಡಿಯುವ ರೋಗ ಇಲ್ಲ.
ಹಾ ಸರಿ, ಮತ್ತೀಗೇನು ಹಠ?
ಹೋಗಬೇಕಲ್ವಾ?
ಹೌದು,
ಒಂದು ದಾರಿ ಉಂಟು.
ಎಂತ?
ಚದುರೆ ಕೇಳಲೆ ಕೊಲನಾದನು. ಆ ಆ ಆ ಚದುರೆ ಕೇಳಲೆ ಕೊಲನಾದನು ಮುದದಿ ಪಿಡಿಯುತ ಎಲನು.
ಸುದದಿ ನಡೆಸಿದರಿಲ್ಗ ಮುಂದಗೆ ನಾಮದವನಿದನು ಕೊಲತು ಬಿಡೆಯುತ್ತ ಮುದಲಿ ಬಿಡಿದನು ಪದವನಿದನು ನಡೆಯಲಾರನು.
ಹ್ಮ್
ಉಬ್ಬಸ ಉಬ್ಬಸ
ಹಾ ಹಾಗೆ.
ಕೈಕಾಲು ಸಹ ಹೇಳಿದಾಗೆ ಕೇಳುವುದಿಲ್ಲ.
ಹ್ಮ್
ಈ ಉಬ್ಬಸ ಕೂಡ ಉಂಟು, ಮನಸ್ಸುಂಟು.
ಹೌದು. ಈಗ ಎರಡು ಗೊತ್ತಾಯಿತು ನಿಮ್ಮ ರೋಗ, ಒಂದು ವಾತ ಮತ್ತೊಂದು ಕಫ.
ಏನು
ಇನ್ನು ಪಿತ್ತದ್ದೊಂದು ಗೊತ್ತಾಗಲಿಕ್ಕೆ ಇರುವುದು.
ಅಬ್ಬೆ, ಭೀಷ್ಮಾಚಾರ್ಯರು ಹೇಳಿದ ಕೆಲಸ ಬಿಡ್ಲಿಕ್ಕೆ ಆಗ್ತದ?
ಹ್ಮ್
ನನಗೆ ಕೂಡುದಿಲ್ಲ ಅಂತ ಅವರಲ್ಲಿ ಹೇಳಲಿಕ್ಕೆ ಆಗ್ತದ?
ಅಂತೂ ಕೂಡದಿದ್ದವರಿಗೆಲ್ಲ ಒಂದು ಮಾ ಕೆಲಸ ಮಾಡಿಸುವ ಒಂದು ಹಠವ ಅಂತ ನಿಮ್ಮ ಆಚಾರ್ಯರಿಗೆ.
ಆಚಾರ್ಯರು ಹೇಳಿದ್ದಿಂತ ಹೊರಟದ್ದು ನಾನು.
ಅವರು ಹೇಳಿದರು, ತಮ್ಮನ ಹತ್ರ ಕೇಳಲಿಲ್ಲ, ಕರ್ಕೊಂಡು ಬಂದೇನೆ ಮದುವೆ ಮಾಡಿಸ್ತೇನೆ ಅಂತ. ಈಗ ನಿಮ್ಮ ಹತ್ರ ಆಗ್ತದ ಇಲ್ವೋ ಕೇಳಲಿಲ್ಲ, ಕರ್ಕೊಂಡೋಗಿ ಹೇಳಿದರು.
ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ ನಮಗೆ.
ನೀವು ಹೀಗೆ ಸಲುಗೆ ಕೊಟ್ಟೆ ಅವರು ಯಾರ ಹತ್ರ ಕೇಳದೆ ಏನೇನು ಮಾಡುದು.
ನಮ್ಮ ಆಚಾರ್ಯರಲ್ವಾ, ಹಾಗೆ ಹೇಳಬಾರ್ದು ನೀನು. ಆ, ಆಚಾರ್ಯರು ಹೇಳಿದ್ದಂತ ಹೊರಟದ್ದು ನಾನು, ನಿನಗಾಗಿ ಬಂದದ್ದಲ್ಲ ನಾನು.
ಸರಿ, ಹೌದಪ್ಪ,
ಆಗ ನಿನ್ನನ್ನು ಅರ್ಧ ದಾರಿಯಲ್ಲಿ ಬಿಡ್ಲಿಕ್ಕೆ ಆಗ್ತದ?
ಆಚಾರ್ಯರು ಹೇಳಿದರು ಅರ್ಧದಲ್ಲಿ ಬಿಡಲಿಕ್ಕೆ.
ಅದೇ ಅರ್ಧದಲ್ಲಿ ಬಿಟ್ಟರೆ ನಾನು ಆಚಾರ್ಯರಿಗೆ ತಪ್ಪಿದ ಹಾಗೆ ಆಗುದಿಲ್ವಾ?
ಅವರು ನಿರ್ಣಯವಾಗಿ ಹೇಳಿದ್ದಾರೆ, ಬರುವಾಗ ನನ್ನನ್ನು ನೋಡಿಯೇ ಹೋಗಬೇಕು ಅಂತ. ನೀವೀಗ ಹೋಗಿ ಮುಖ ತೋರಿಸುವುದು ಹೇಗೆ ಅವರಿಗೆ?
ಹಿಂದೆ ಹೋಗು, ಮುಟ್ಟಿಸ್ಬೇಕಲ್ಲ.
ಅರ್ಧ ಅರ್ಧದಲ್ಲಿ ಬಿಟ್ಟು ಬಂದಿದ್ದೇನೆ ಹೇಳುವುದಾ? ಮತ್ತೆ
ಅಲ್ಲಿ ಮುಟ್ಟಿಸ್ಬೇಕಿದ್ರೆ ನಾನು ನಡಿಬೇಕಲ್ವಾ?
ಬದ್ಧತೆ ನಿಮಗಿಲ್ವಾ? ಹೌದು.
ನಡಿಬೇಕಿದ್ರೆ ನೀನು ನಡಿಸ್ಬೇಕಲ್ವಾ?
ನಾನೆಂಥದ್ದು ನಡೆಸುವುದು? ದೇವ್ ದೇ ದೇವರು ನಡೆಸುವುದು.
ಕೈ ಹಿಡಿದಾಗುದಿಲ್ಲ ಅಂತ ಹೇಳಿದ್ರೆ ದಾರಿ ನಾನು ಹೇಳ್ತೇನೆ.
ಮತ್ತೆ ಇಷ್ಟು ದೊಡ್ಡ ಕಾರ್ಯಕ್ರಮ ಅಲ್ಲ, ನಾನೆಂತ ನಡೆಸುವುದು?
ಅಂಬೆ, ನನ್ನ ಕೋಲು ಹಿಡಿತೀಯ?
ಓ, ಊರುಗೋಲು. ಹ್ಮ್, ಅದ್ಯಾಕೆ?
ತುದಿ ಹಿಡಿದ್ರೆ ಸಾಕು, ಆಧಾರ ಸಿಗ್ತದೆ.
ಅಲ್ಲ, ನಿಮ್ಮ ಕೈಯಲ್ಲಿ ಕೋಲು ಯಾಕೆ ಇರುವುದು?
ಕೋಲು ಊರ್ಲಿಕ್ಕೆ
ಊರುಗೋಲಿನ ಆಧಾರವೇ ಹಾಗಲ್ವ? ಕಾಲನ್ನು ಸರಿಯಾಗಿ ಊರಿ ಶರೀರವನ್ನು ಆಧರಿಸಿ ನಿಲ್ಲಿಕ್ಕೆ ಕಷ್ಟ ಆಗುವುದಕ್ಕೆ ಊರುಗೋಲಿರುವುದು. ಈಗ ಊರುಗೋಲನ್ನು ಎತ್ತಿ ಹಿಡಿದರೆ ನಿಮಗೆ ಸರಿ ನಿಲ್ಲಿಕ್ಕೆ ಆಗುವುದಿಲ್ಲ.
ನಾನು ಊರುಗೋಲಲ್ಲಿ ಊರಿ ನಿಲ್ಬಹುದು, ನಡಿಲಿಕ್ಕೆ ಆಗುದಿಲ್ಲ.
ಅದು ಯಾಕಾಗುವುದಿಲ್ಲ?
ನಡಿಬೇಕಿದ್ರೆ ನೀನು ಹಿಡಿಬೇಕು.
ಇದು ನಿಮ್ಮದು ಹಠ ಅಂತ ನನಗೆ ಗೊತ್ತಾಗ್ತದೆ.
ನೀನು ಹಿಡಿಯುವುದಿಲ್ಲ ಅಂತ ಹೇಳಿ ಆದ್ರೆ ನನಗೆ ಬರ್ಲಿಕ್ಕೆ ಆಗುದು,
ಈಗ ನಡೆಯದೇ ಇದ್ದದ್ದನ್ನೆಲ್ಲ ಆಚಾರ್ಯರು ಕಳಿಸಿಕೊಟ್ಟದ್ದ.
ನನಗೆ ನಡಿಲಿಕ್ಕೆ ಆಗುದಿಲ್ಲ.
ಆಚಾರ್ಯರ ನಿರ್ಣಯವೇ ನಡೆಯುವುದಿಲ್ಲ. ಹಸ್ತಿನಾವತಿ ಇಲ್ಲಿಂದ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಊರಿನಲ್ಲಿ ಆಚಾರ್ಯರ ಮರ್ಯಾದೆ ಹೋಗ್ತದೆ, ಚಕ್ರವರ್ತಿ ಪೀಠದ ಘನತೆ ಹೋಗ್ತದೆ ಅಂತ ಕಾಶಿಗೆ ಬಂದದಂತೆ ಅವರು. ಈಗ ಹಸ್ತಿನಾವತಿಯಲ್ಲೇ ಮರ್ಯಾದೆ ಇಲ್ಲ ಮಾಡ್ತೀರಲ್ಲ ನೀವು.
ನನ್ನ ಉಬ್ಬಸ ಸ್ವಲ್ಪ ಕಡಿಮೆ ಆದ್ಮೇಲೆ, ಕಾಲು ನೋವು ಸ್ವಲ್ಪ ಸರಿಯಾದ ಮೇಲೆ ನಿಧಾನವಾಗಿ ನಾನು ಬರ್ತೇನೆ.
ನಾನು ಒಂದೇ ಹೇಳೋ, ನಿಮಗೆ ಉಬ್ಬಸ ಕಡಿಮೆ ಆದದ್ದಲ್ಲ, ಅಭ್ಯಾಸ ಕಡಿಮೆ ಆದದ್ದು ಅಲ್ಲ, ಬದುಕುವ ಅಭ್ಯಾಸವೇ ಕಡಿಮೆ ಆಗಿದೆ.
ಆ ಆ ನರ್ದು ಅಂದ್ರೆ
ಇಲ್ಲದಿದ್ರೆ ನನ್ನ ಹತ್ರ ವಾದ ಮಾಡ್ತಾ ಇರಬೇಕಾದದ್ದು ಈಗ. ಹ
ಧರಣಿ ದುರಯು ತೆನಲು ಅಂಬೆಯು ಧರಣಿ ದುರಯಿಲ್ದೆನಲು ಅಂಬೆಯು ಬರಿದೆ ಭಕ್ತನು ಕಳೆಯಬೇಡ.
ಸುಮ್ಮನೆ ಯಾಕೆ ಸಮಯ ಹಾಳು ಮಾಡ್ತೀರಿ?
ಭರಿತ ದ್ರವ್ಯವ ಕೊಡುವೆ, ಭರಿತ ದ್ರವ್ಯವ ಕೊಡುವೆ,
ಸಾಲ್ ಸಾಲ್ವನ ಸಾಲ್ವನ ಬಳಿಗೆ ತೆರಳಿದರೆ
ಸಾಲ್ವನ ಬಳಿಗೆ ತೆರಳಿದರೆ. ಆ
ಶರೀರಕ್ಕೆ ಮುಪ್ಪು ಬಂದಿದೆ ಹೇಳ್ತೀರಿ, ತಲೆ ಕೂದಲು ಬೆಳ್ಳಗಾಗಿದೆ, ಸ್ವರವೇ ಮಾತಾಡುವಾಗ ನಡುಗುವುದಕ್ಕೆ ಪ್ರಾರಂಭ ಆಗಿದೆ, ಶರೀರದಲ್ಲಿ ಕಂಪನ ಕಾಣಿಸ್ತದೆ. ಇಷ್ಟು ಹರೆಯ ಇಷ್ಟು ಇಷ್ಟು ಪ್ರಾಯಕ್ಕೆ ಬಂದರೂ ಜೀವನಾನುಭವ ಬರಲಿಲ್ಲಲ್ಲ ನಿಮಗೆ. ನೀವು ಬದುಕಿನಲ್ಲಿ ಎಷ್ಟೋ ಕಲ್ತಿರಬಹುದು, ಆದರೆ ಪ್ರಾಥಮಿಕವಾಗಿ ಬೇಕಾದ ಬದುಕಲಿಕ್ಕೆ ಕಲೀಲಿರಲ್ಲ ನೀವು.
ಇದು ಆರು ಹೆತ್ತವಳಿಗೆ ಮೂರು ಹೆತ್ತವಳು ಹೆರುವುದು ಹೇಗೆ ಅಂತ ಹೇಳಿಕೊಟ್ಟಾಗೆ ಆಯ್ತು.
ಇಲ್ಲದಿದ್ರೆ ಏನು ಸ್ವಾಮಿ?
ನನ್ನ ಪ್ರಾಯ ಎಷ್ಟು, ನಿನ್ನ ಪ್ರಾಯ ಎಷ್ಟು?
ಅಲ್ಲ ಇರಲಿ, ಯಾಕೆ ನಾ ಹೇಳ್ತೇನೆ, ಲೋಕ ವ್ಯವಹಾರ ಅನ್ನುವುದು ವಯಸ್ಸಿಗನುಗುಣವಾಗಿ ಬರುವುದಲ್ಲ, ಕಾರ್ಯಕೌಶಲತೆಯ ಮೂಲಕವಾಗಿ ಸಿದ್ಧವಾಗುವುದು.
ಆ ನೀನ್ ನನಗೆ ಹೇಳುದಾ? ಆ
ಸಣ್ಣ ಮಕ್ಕಳಿಗಿದ್ದಂತಹ ವ್ಯವಹಾರ ಜಾಣ್ಮೆ ಎಷ್ಟೋ ಮಂದಿ ಹಳಬರಿಗೆ ಬಾರದಿರ್ತದೆ ಈ ಪ್ರಪಂಚದಲ್ಲಿ.
ಆ ಆ
ಕಾರಣವಾದದ್ದು ಹೇಗೆ? ಅವರು ಕಲ್ತದ್ದು ಕಡಿಮೆ ಅಂತಲ್ಲ, ವ್ಯವಹಾರ ಜಾಣ್ಮೆಯಲ್ಲಿ ವಿನಿಯೋಗಿಸುವಂತಹ ದೃಷ್ಟಿ ಅವರಲ್ಲಿ ಇಲ್ಲ ಅಂತ ಅರ್ಥ
ಆ ಏನು ಮಾಡುವುದು, ಮೊದಲಿರುವ ಕಿವಿಗಿಂತ ಮತ್ತೆ ಬಂದ ಕೊಂಬು ಗಟ್ಟಿ ಇರ್ತದೆ
ಅಲ್ವಾ? ಆದ್ರೂ ಒಳಗೆ ಟೊಳ್ಳೆ. ಇದು ಅಡುಗೆ ಕೋಣೆಯಲ್ಲಿ ಸಂಬಾರದ ಮರಿಗೆಯಲ್ಲಿ ಎಷ್ಟು ಸಂಬಾರ ಇದೆ ಅನ್ನೋದು ಮುಖ್ಯ ಅಲ್ಲ, ಯಾವ ಪದಾರ್ಥಕ್ಕೆ ಎಷ್ಟು ಸಂಬಾರ ಹಾಕಬೇಕು ಅನ್ನೋ ಜ್ಞಾನ ಇರಬೇಕು, ಅದು ಮುಖ್ಯ. ಆ ನಾ ಹೇಳಿದ್ದು ಅದನ್ನು, ನಿಮ್ಮ ಅಡುಗೆ ಕೋಣೆ ದೊಡ್ಡದೇ ಇರ್ಬೋದು, ಸಂಬಾರ ತಂದಾಕಿದ್ದೀರಿ, ಆದರೆ ಯಾವ ಪದಾರ್ಥಕ್ಕೆ ಎಷ್ಟು ಹಾಕಬೇಕು ಅಂತ ಇನ್ನೂ ಗೊತ್ತಿಲ್ಲ.
ಆಹಾ ಆ
ಇಲ್ಲದ್ರೆ ನೀವು ನನ್ನಲ್ಲಿ ಮಾತಾಡ್ತೀರಾ, ಇದಕ್ಕೆ ಹುಳಿ ಹಾಕಬೇಕಾದದ್ದು, ಇದು ಸಿಹಿಯಾಗಬೇಕಾದ ಪದಾರ್ಥ, ಇದಕ್ಕೆ ನೀವು ಹುಳಿ ಹಾಕಲಿಕ್ಕೆ ಬಂದಿದ್ದೀರಿ, ಮತ್ತೆ ಎಲ್ಲಿಗೆ ಸರಿಯಾಗುವುದು ನಿಮ್ಮ ಬದುಕಿನಲ್ಲಿ?
ಆ ಆ ಆ
ಸಾಲ್ವನಲ್ಲಿಗೆ ನಾನು ತೆರಳಿದರೆ ಮರುಕ್ಷಣದಲ್ಲಿ ಸೌಭಾವನಿಯ ಸಾಮ್ರಾಜ್ಞಿಯಾಗಿ ನಾನು ಅಲ್ಲಿಗೆ ಅಂಗೀಕೃತರಾಗುವವಳು.
ಆ ಆ
ನನ್ನನ್ನು ನನ್ನ ಇಷ್ಟದಂತೆ ಅಲ್ಲಿಗೆ ಬೇಗನೆ ಮುಟ್ಟಿಸಿದರೆ ನಾ ಸಂತುಷ್ಟಿಯನ್ನು ಹೊಂದಿ ನಿಮ್ಮನ್ನು ಎಷ್ಟು ತುಷ್ಟಿಗೊಳಿಸಬಲ್ಲೆ ಅನ್ನುವುದರ ಬಗ್ಗೆ ನಿಮಗೆ ಸ್ವಲ್ಪ ವಿವೇಚನೆ ಬೇಕೋ ಬೇಡ?
ಆ ಹಾ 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 ಹಾ
ಒಂದು ಮಹಾರಾಣಿ ಆಗುವವಳನ್ನು ಹೇಳಿದ ಸಮಯಕ್ಕಿಂತ ಒಂದು ಕ್ಷಣ ಮೊದಲೇ ತಲುಪಿಸಿದರೆ ಆ ಮನಸ್ಸಿಗೆ ಆಗುವಂತಹ ಸಂತೋಷದಿಂದ ನಿಮ್ಮನ್ನು ನಾನು ಬರಿಗೈಯಲ್ಲಿ ಕಳಿಸ್ತೇನ?
ಆ ಆ
ನಿಮ್ಮ ಬಡತನವೇ ಬಾಗಬೇಕು, ಅಷ್ಟು ನಿಮ್ಮ ಬೆನ್ನಿಗೆ ಕೊಟ್ಟು ನಾ ಕಳಿಸುವುದಿಲ್ವ ಅಲ್ಲಿಂದ.
ಆ ಏನು ಬೆನ್ ಬೆನ್ನಿಗೆ ಏನು ಕೊಡುದು?
ಅಲ್ಲ, ಭರಿತ ದ್ರವ್ಯವ.
ಆ ಹೊರ್ಲಿಕ್ಕೆ ಹೊರ್ಲಿಕ್ಕೆ ಆ
ಆ ನಿಮ್ಮ ನೀವು ಹೇಗೂ ಬಾಗಿದ್ದೀರಿ, ನಿಮ್ಮ ಬಡತನವೇ ಬಾಗುವಷ್ಟು ನಿಮ್ಮ ಮುಂಭಾಗದಲ್ಲಿ ಭರಿತ ದ್ರವ್ಯವನ್ನು ಕೊಟ್ಟು ನಾ ಕಳಿಸಿಕೊಡುವುದಿಲ್ವ?
ಆ ಆ ನನಗೆ ಹೆಚ್ಚು ಬೇಡ, ಇಷ್ಟು ಸಾಕು.
ಹಾ, ಎಷ್ಟು ಬೇಕು? ನಿಮ್ಮ ಬೆಲೆಯನ್ನು ನೀವೇ ಹೇಳಿ ನೋಡುವ.
ಅಲ್ಲ, ನನಗೆ ಇಷ್ಟೇ ಸಾಕು.
ಅಲ್ಲ, ಅಷ್ಟು ಅಂದ್ರೆ ಎಷ್ಟು?
ಅಲ್ಲ, ನೀನು ಹೇಳು ನೋಡುವ, ನಾನು ಹೇಳುವುದಿಲ್ಲ.
ಅಲ್ಲ, ಎಂಥದ್ದು ಒಂದು ಒಂದು ನಾಣ್ಯವ? ಮತ್ತೆ
ಇಷ್ಟೇ ಸಾಕು ನನಗೆ.
ಅಲ್ಲ, ಎಷ್ಟು ಹೇಳಿ?
ಅಲ್ಲ, ನೀನು ಹೇಳು.
ಅಲ್ಲ, ನಾನು ಹೇಳಲಿಕ್ಕಿಲ್ಲ.
ಅಲ್ಲ, ಇಷ್ಟೇ ಸಾಕು ನನಗೆ.
ನಿಮ್ಮ ನಿಮ್ಮ ಲಕ್ಷ್ಯ ಎಷ್ಟು ಎಂಥದ್ದು?
ಅಷ್ಟೇ ನೀನು ಹೇಳಿದ್ದು.
ನಾನು ಎಲ್ಲಿಯಾದ್ರೂ ಒಂದು ಕೋಟಿ ಕೇಳ್ತೀರ ಅಂತ ಲೆಕ್ಕ ಹಾಕಿದೆ.
ಕೊಡ್ತಿದ್ದಿ ಅಷ್ಟು.
ಏನು ಯೋಚನೆ ಮಾಡಿದ್ರಿ? ಹ, ನೀವು ಲಕ್ಷವೇ ದಾಟ್ಲಿಲ್ಲ, ಮತ್ತೆ ಕೋಟಿಗೆ ಮುಟ್ಟುವುದಿಲ್ಲಿಗೆ. ಆಗಲಿ, ಬೇಕಾದಷ್ಟು ಕೊಡುವ.
ಕೊಟ್ ಇದು ಉಬ್ಬಸ ಸ್ವಲ್ಪ ಕಮ್ಮಿ ಆದಾಗೆ ಕಾಣ್ತದೆ.
ಆ ಅದು ಬಿಸಿಲು ಏರಿತಲ್ವಾ, ಅದು ಶೀತ ಇದ್ದಾಗ ಉಬ್ಬಸ ಹೆಚ್ಚಾಗುದು.
ಆ
ಈಗ ಸ್ವಲ್ಪ ಬಿಸಿ ಆಯ್ತು.
ಈಗ ಸ್ವಲ್ಪ ಕೈ ಕಾಲು ಸ್ವಲ್ಪ ಸಡಿಲಾದಾಗ ಆಗ್ತದೆ.
ಹಾ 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 ಸರಿ ಸರಿ, ಓಡಬೇಡಿ ಓಡಬೇಡಿ.
ಒಮ್ಮೆ ಎದ್ದು ನಿಲ್ತೇನೆ ನೋಡುವ. ಹೋಗುದಲ್ವಾ?
ಹಾ, ಹೋಗುವ ಹೋಗುವ ಹೋಗುವ.
ಹೋಗುದಲ್ವಾ? ಹೋಗು ಹೋಗು ಹೋಗು.